ಮಹಾತ್ಮ ಗಾಂಧಿ ಅಂತ ಹೇಳಿದ್ರೆ ಭಾರತದ ಆತ್ಮ ಅಂತ ನಾವು ಪರಿಗಣಿಸ್ಬೇಕು. ಗಾಂಧಿ ಕಂಡಂತಹ ದೇಶ ಇವತ್ತು ಇಲ್ಲ ಅನ್ನೋದು ಸ್ವಲ್ಪ ಬೇಸರದ ಸಂಗತಿ ಅಂತ.
ಎಲ್ಲರ ಮಧ್ಯೆ ನಾವಿದ್ದೀವಿ, ನಾವೆಲ್ಲ ತೆರಿಗೆ ಹಣ ಕಟ್ಟಿರ್ತಕ್ಕಂಥ ದೇಶ ಇದು. ಕೇವಲ ಮನುವಾದಿಗಳು ಸನಾತನ ಧರ್ಮ ಇದು ದೇಶ ಕಟ್ಟಿದ್ದಲ್ಲ. ಗಾಂಧಿ ತತ್ವವನ್ನು ಅಳವಡಿಸ್ಕೊಳ್ಳಿ ಮೋದಿಯವರೇ, ಗಾಂಧಿ ತತ್ವವನ್ನು ಅಳವಡಿಸುವ ದೇಶ ಕಟ್ಟೋ. ಬಿಟ್ಟಾಕು ನಿಂದು ಒಂದು ಒಂದು ಭಾಷೆ, ಬಿಟ್ಟಾಕು ನಿನ್ನ ಒಂದು ಚುನಾವಣೆ, ಬಿಟ್ಟಾಕು ಒಂದು ದೇಶ ಅನ್ನೋದು. ಇಲ್ಲಿ ಸರ್ವಧರ್ಮ ನಾವಿರೋದು, ನಮ್ಮದೇ ದೇಶ, ನಿಂದಲ್ಲ. ಅಸ್ಪೃಶ್ಯತೆ ಅನ್ನೋದು ಒಂದು ತಲೆ ಕುಟ್ಕೊಂಡಿತ್ತಲ್ಲ, ಸನಾತನ ಧರ್ಮದ ಮೌಢ್ಯತೆಯನ್ನು ಹುಟ್ಟಾಕಿದಂಥ ಈ ದೇಶದಲ್ಲಿ ಅದನ್ನು ಅಳವಡಿಸ್ಕೊಂಡು ಬಂದಿರತಕ್ಕಂಥ ಜಾತಿವಾದಿಗಳಿದಾರಲ್ಲ, ಅವರ ವಿರುದ್ಧ ಇದನ್ನು ಮುಂದಿನ ದಿನಗಳಲ್ಲಿ ಕೊಪ್ಪಳ ಜಿಲ್ಲೆ ಪೈಲಟ್ ಅಂತಾಗಿದೆ, ಅದನ್ನು ತೊಲಗಿಸ್ತೀವಿ, ಸೌಹಾರ್ದತನ ಮೂಡಿಸ್ತೀವಿ ಕೊಪ್ಪಳ ಜಿಲ್ಲೆಯಲ್ಲಿ ಮತ್ತು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ. ಇಡೀ ದೇಶದಲ್ಲಿ ಸೋದರತ್ವ ಬೆಳೆಸಲಾರದಂಥ ಕೋಮುವಾದಿಗಳು ಇವತ್ತು ಹುಟ್ಟಾಕಿದ್ದಾರೆ. ಗೋಡ್ಸಂತ ವ್ಯಕ್ತಿ ಕೊಲೆಗಾರನ ಇಟ್ಕೊಂಡು ಅಲ್ಲಲ್ಲಿ ಸರ್ಕಲ್ಗಳು, ಅಲ್ಲಲ್ಲಿ ವೃತ್ತಗಳು, ಅಲ್ಲಲ್ಲಿ ಅವ್ನ ಫೋಟೋ ಹಾಕಿ ಅವ್ನ ಜನ್ಮದಿನ ಅಂತ ಮಾತಾಡ ಇಂಥ ಕೊಲೆಗಡುಗರು ಮಾಡ್ತಾ ಇದಾರೆ. ಕೋಮುವಾದಿಗಳಿಗೆ ಇವತ್ತು ಗಾಂಧಿ ಜಯಂತಿ ದಿನ ಅವರಿಗೆ ಧಿಕ್ಕಾರಕ್ಕೆ ಹೋಗ್ತೀವಿ. ಅಲ್ಪಸಂಖ್ಯಾತರು, ಹಿಂದೂ ಧರ್ಮ, ಮುಂದು ಧರ್ಮ ಅವ್ಯಾವ ಬೇಡ, ನಾವು ಭಾರತೀಯರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನವನ್ನ ನಾವು ಕಾಪಾಡಿಕೊಳ್ಬೇಕು. ಇಡೀ ದೇಶದಲ್ಲಿ ಒಂದು ಸೌಹಾರ್ದತೆ ನಿರ್ಮಾಣ ಮಾಡೋದಕ್ಕೆ ಗಾಂಧಿಯವರ ತತ್ವ ಅಗತ್ಯ ಇದೆ. ಅಲ್ಪಸಂಖ್ಯಾತರ ಮೇಲೆ, ದಲಿತರ ಮೇಲೆ, ಶೋಷಿತ ಸಮುದಾಯಗಳ ಮೇಲೆ ಹಲ್ಲೆ ಮಾಡ್ಕೊಂತ ತಿರುಗಾಡ್ತಾ ಇದಾರೆ. ಗಂಧ ಗಾಳಿ ಗೊತ್ತಿಲ್ಲದೆ, ಕಾನೂನು ಅರಿವಿಲ್ದಂಗೆನೆ ಸಂಘ ಪರಿವಾರದನ್ನು ಬಿಟ್ಟು ಸಮಾಜವನ್ನ ಒಡೆದಾಳುವ ನೀತಿಯನ್ನ ಒಂದೇ ಭಾರತ ಒಂದೇ ಇದು ಅಂತ ಹೇಳ್ಬಿಟ್ಟು ಇವತ್ತು ಅದನ್ನ ಕಟ್ಟಕ್ಕೆ ಹೋಗ್ತಿದ್ರೆ ಆಗೋದಿಲ್ಲ.
ಪಾದಯಾತ್ರೆ ಮುಖಾಂತರ ಅಹಿಂಸೆಯನ್ನ ಹೇಗೆ ಹೇಳ್ಕೊಟ್ರು ಅವರು, ಅದನ್ನ ನಾವು ಖಂಡಿತ ನಾವು ಯುವ ಜನತೆಗೆ ಸಾರಬೇಕು. ಆದರೆ ಇವತ್ತು ಹಗಲೊತ್ತಿನಲ್ಲೇ ಒಬ್ಬ ಮಹಿಳೆ ಒಬ್ಬಳೇ ಅಡ್ಡಾಡುವಂತಹ ಪರಿಸ್ಥಿತಿ ಇಲ್ಲ.
ಯಾವುದೇ ಒಬ್ಬ ಮನುಷ್ಯ ಆಗಿರ್ಬೋದು, ರಾಜಕೀಯ ವ್ಯಕ್ತಿ ಆಗಿರ್ಬೋದು, ಯುವ ಜನಾಂಗ ಆಗಿರ್ಬೋದು, ಈ ಮೂರು ವಿಚಾರಗಳಿಂದ ದೂರ ಇದ್ದರೆ ಇಡೀ ನಮ್ಮ ದೇಶವನ್ನು ಗಾಂಧಿ ಕಂಡಂತಹ ಒಂದು ಒಳ್ಳೆಯ ಒಂದು ಸನ್ಮಾರ್ಗದ ಒಂದು ದೇಶವನ್ನು ನಾವು ಕಾಣ್ಬೋದು ಅಂತ ಹೇಳ್ಬಿಟ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಜನಾಂಗದವರು ನಾವೆಲ್ಲ ಒಂದು ಎಂಬ ಒಂದು ಮನೋಭಾವನೆ ಎಲ್ಲಿವರೆಗೂ ಬರೋದಿಲ್ಲೋ ಅಲ್ಲಿವರೆಗೂ ಈ ಈ ಥರದ ಕೆಟ್ಟ ಒಂದು ಅವಘಡಗಳು ನಡೆಯುವುದು ಸಹಜ. ಇದನ್ನು ನಿಲ್ಲಬೇಕಾಯ್ತಂದರೆ ಯುವಜನರು ಒಳ್ಳೆಯ ಸನ್ಮಾರ್ಗದ ಕಡೆ ಬರಬೇಕಂತೇಳಿ ನಮ್ಮ ಅಭಿಪ್ರಾಯ. ಇವತ್ತಿನ ದಿನಮಾನಗಳಲ್ಲಿ ಗಾಂಧಿಯ ತತ್ವಗಳು ಬಹಳ ಮುಖ್ಯ. ಅವರು ಅಹಿಂಸೆ, ಸತ್ಯ ಇದ್ರ ಬಗ್ಗೆ ಜಾಸ್ತಿ ಒಲವು ಕೊಟ್ಟಿದ್ದರು. ಹಾಗಾಗಿ ಇವತ್ತಿನ ದಿನಮಾನಗಳಲ್ಲಿ ನಮ್ಮ ದೇಶದಲ್ಲಿ ಅಹಿಂಸೆ, ಸತ್ಯ ಮತ್ತು ಇವುಗಳನ್ನೆಲ್ಲ ಗಾಳಿಗೆ ತೂರಿ ಹೋಗಿವೆ. ಅದನ್ನೆಲ್ಲ ಮತ್ತೆ ಬಲಪಡಿಸ್ಬೇಕಾತಂದರೆ ಯುವಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಆ ಗಾಂಧೀಜಿಯವರ ತತ್ವಗಳನ್ನು ಮರುಕಳಿಸಬೇಕಾಗತ್ತೆ. ಅದಕ್ಕಾಗಿ ಅನೇಕ ಜಾಗೃತಿ ಕಾರ್ಯಕ್ರಮಗಳಾಗಿರ್ಬೋದು, ಅನೇಕ ಶಿಬಿರಗಳಾಗಿರ್ಬೋದು ಮಾಡಿ ಯುವಕರಲ್ಲಿ ಸತ್ಯ, ಅಹಿಂಸೆದ ಬಗ್ಗೆ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮವನ್ನು ಈಗಿನ ಸರ್ಕಾರಗಳು ಮಾಡಬೇಕಂತೇಳಿ ನನ್ನ ಒತ್ತಾಯ. ಗಾಂಧೀಜಿಯವರ ಕಲ್ಪನೆಯ ಭಾರತ ಪುನಃ ಅದನ್ನು ಸರಿದೂಗಿಸ್ಬೇಕಾಯ್ತಂದರೆ ಇಡೀ ದೇಶದಲ್ಲಿ ಶಾಂತಿಯನ್ನು ಕಾಪಾಡುವಂಥ ಒಂದು ವ್ಯವಸ್ಥೆಯನ್ನು ತರಬೇಕಾಗತ್ತೆ.
ಶಾಂತಿ ತರಬೇಕು. ಆ ಶಾಂತಿಯ ಮೂಲಕ ಗಾಂಧೀಜಿಯವರ ಒಂದು ಕನಸು ನನಸು ಮಾಡಲಿಕ್ಕೆ ಸಾಧ್ಯತೆ. ಕೋತಿಗಳಿದ್ದವು, ಕೆಟ್ಟದ್ದನ್ನು ಮಾತನಾಡಬಾರ್ದು ಅಂತ ಹೇಳ್ಬಿಟ್ಟು ಬಾಯಿ ಮುಚ್ಚಿತ್ತು, ಕೆಟ್ಟದ್ದನ್ನು ಕೇಳಬಾರ್ದು ಅಂತೇಳಿ ಕಿವಿ ಮುಚ್ಚಿಕೊಳ್ಳೋದು ಒಂದು ಕೋತಿ ಇತ್ತು, ಕೆಟ್ಟದ್ದನ್ನು ನೋಡಬಾರ್ದು ಅಂತೇಳಿ. ಅಂದರೆ ಮುಖ್ಯವಾಗಿ ನಾವು ಈ ಕೆಟ್ಟದ್ದನ್ನು ಮೂರು ವಿಚಾರಗಳನ್ನು ಇಟ್ಕೊಂಡ್ಬಿಟ್ಟು ಯಾವುದೇ ಒಬ್ಬ ಮನುಷ್ಯ ಆಗಿರ್ಬೋದು, ರಾಜಕೀಯ ವ್ಯಕ್ತಿ ಆಗಿರ್ಬೋದು, ಯುವ ಜನಾಂಗ ಆಗಿರ್ಬೋದು, ಈ ಮೂರು ವಿಚಾರಗಳಿಂದ ದೂರ ಇದ್ದರೆ ಇಡೀ ನಮ್ಮ ದೇಶವನ್ನು ಗಾಂಧಿ ಕಂಡಂತಹ ಒಂದು ಒಳ್ಳೆಯ ಒಂದು ಸನ್ಮಾರ್ಗದ ಒಂದು ದೇಶವನ್ನು ನಾವು ಕಾಣ್ಬೋದು ಅಂತ ಹೇಳ್ಬಿಟ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನಮಾನಗಳಲ್ಲಿ ಅನೇಕ ಈ ಮೊಬೈಲ್ ಅಂತಹ ದುಶ್ಚಟಗಳು, ಅನೇಕ ಒಂದು ರಾಜಕೀಯ ಒಂದು ಅಸ್ಥಿರತೆ ಸರಿ ಇಲ್ಲದಿರುವುದರಿಂದ ಯುವ ಜನತೆ ಹಾಳಾಗ್ತಾ ಇದೆ. ಆ ಯುವ ಜನತೆಗೆ ಸರಿಯಾಗಿರುವಂಥ ಒಂದು ಮಾರ್ಗದರ್ಶನ ಇಲ್ಲ ಅಂಥೇಳಿ ನಾನು ಹೇಳ್ತಾ ಇದ್ದೇನೆ. ಅವರಿಗೆ ಒಳ್ಳೆಯ ನಾಯಕರಿಲ್ಲ, ಅರಿವು ಮೂಡಿಸುವಂತಹ ಗಾಂಧೀಜಿಯ ತತ್ವವನ್ನು ಅರಿವು ಮೂಡಿಸುವಂತಹ ನಾಯಕರು ಇವಾಗ ಇವತ್ತಿನ ದಿನಗಳಲ್ಲಿ ಕಡಿಮೆ ಆಗಿರೋದ್ರಿಂದ ಯುವ ಜನತೆ ಕೆಟ್ಟು ಹೋಗ್ತಾ ಇದೆ, ಯುವ ಜನರು ದಾರಿ ಕೆಡ್ತಾ ಇದ್ದಾರೆ ಅಂತ ಬಿಟ್ಟು ಹೇಳ್ಬೋದು. ಇಲ್ಲ, ಇದು ಆ್ಯಕ್ಚುಲಿ ಗಾಂಧೀಜಿಯವರು ಮೊದಲಿಂದನೂ ಅಸ್ಪೃಶ್ಯತೆಯನ್ನು ಹೋಗಲಾಡಿಸ್ಬೇಕಂತ ಹೇಳ್ಬಿಟ್ಟು ಸಾಕಷ್ಟು ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಮತ್ತೆ ಪುನರ್ ಹೆಚ್ಚಾಗ್ತಾ ಇದೆ. ಅದನ್ನು ತಡೆಗಟ್ಟಬೇಕಾಯ್ತಂದರೆ ಯುವ ಜನತೆ ಒಟ್ಟು ಒಳ್ಳೆಯ ನಿಲುವನ್ನು ತೆಗೆದುಕೊಳ್ಬೇಕು, ಎಲ್ಲರೂ ಸಮಾನತೆಯನ್ನು ಕಾಪಾಡಬೇಕು, ಎಲ್ಲರೂ ಒಂದೇ, ಮನುಕುಲ ಒಂದೇ ಎಂಬ ಒಂದು ಭಾವನೆಯನ್ನು ಪ್ರತಿಯೊಬ್ಬರಲ್ಲಿ ಬರಬೇಕು. ಹಂಗೆ ಬಂದಾಗ ಮಾತ್ರ ಈ ಒಂದು ಅಸ್ಪೃಶ್ಯತೆಯನ್ನು ತಡೆಗಟ್ಟಲಿಕ್ಕೆ ಸಾಧ್ಯತೆ ಆಗುತ್ತೆ. ಎಲ್ಲ ಜನಾಂಗದವರು ನಾವೆಲ್ಲ ಒಂದು ಎಂಬ ಒಂದು ಮನೋಭಾವನೆ ಎಲ್ಲಿವರೆಗೂ ಬರೋದಿಲ್ಲೋ ಅಲ್ಲಿವರೆಗೂ ಈ ಈ ಥರದ ಕೆಟ್ಟ ಒಂದು ಅವಘಡಗಳು ನಡೆಯುವುದು ಸಹಜ. ಇದನ್ನು ನಿಲ್ಲಬೇಕಾಯ್ತಂದರೆ ಯುವ ಜನರು ಒಳ್ಳೆಯ ಸನ್ಮಾರ್ಗದ ಕಡೆ ಬರಬೇಕಂತೇಳಿ ನಮ್ಮ ಅಭಿಪ್ರಾಯ.
ಗುಲಾಮ್ ರೀತಿ ಹೋಗ್ಬೇಕು, ಅಸ್ಪೃಶ್ಯತೆ ನಾಶ ಆಗ್ಬೇಕು, ಸೋದರತ್ವ ಬೆಳಿಬೇಕು, ಸ್ನೇಹ ಬೆಳಿಬೇಕು. ಅಣ್ಣ ತಮ್ಮಂದಿರಂತೆ ಅಲ್ಪಸಂಖ್ಯಾತರು, ಹಿಂದೂ ಧರ್ಮ, ಮುಂದು ಧರ್ಮ ಅವ್ಯಾವ ಬೇಡ. ನಾವು ಭಾರತೀಯರು, ನಾವು ಭಾರತೀಯರಾಗಿ ಈ ಸಂವಿಧಾನವನ್ನು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನವನ್ನು ನಾವು ಕಾಪಾಡಿಕೊಳ್ಳೋ ಸಂಖ್ಯಾತರ ಮೇಲೆ, ದಲಿತರ ಮೇಲೆ, ಶೋಷಿತ ಸಮುದಾಯಗಳ ಮೇಲೆ ಹಲ್ಲೆ ಮಾಡ್ಕೊಂತ ತಿರುಗಾಡ್ತಿದ್ರೆ, ಗಂಧ ಗಾಳಿ ಗೊತ್ತಿಲ್ಲದೆ ಕಾನೂನು ಅರಿವಿಲ್ದಂಗೆ ಸಂಘ ಪರಿವಾರದವನ್ನು ಬಿಟ್ಟು ಸಮಾಜವನ್ನ ಒಡೆದಾಳುವ ನೀತಿಯನ್ನ ಒಂದೇ ಭಾರತ ಒಂದೇ ಇದು ಅಂತ ಹೇಳ್ಬಿಟ್ಟು ಇವತ್ತು ಅದನ್ನ ಕಟ್ಟಕ್ಕೆ ಹೋಗ್ತಿದ್ರೆ ಆಗೋದಿಲ್ಲ. ಇಲ್ಲಿ ಸರ್ವ ಭಾಷೆಗಳಿದ್ದಾವೆ, ಸರ್ವ ಸಮುದಾಯಗಳಿದ್ದಾವೆ, ಸರ್ವ ಜಾತಿಗಳಿದ್ದಾವೆ, ನೂರಾರು ಭಾಷೆಗಳು, ನೂರಾರು ಜಾತಿಗಳು, ಸ ಎಲ್ಲರ ಮಧ್ಯೆ ನಾವಿದ್ದೀವಿ. ನಾವೆಲ್ಲ ತೆರಿಗೆ ಹಣ ಕಟ್ಟಿರ್ತಕ್ಕಂಥ ದೇಶ ಇದು. ಕೇವಲ ಮನುವಾದಿಗಳು, ಸನಾತನ ಧರ್ಮ ಇದು ದೇಶ ಕಟ್ಟಿದ್ದಲ್ಲ, ಇಡೀ ಸರ್ವಧರ್ಮ ಕಟ್ಟಿರ್ತಕ್ಕಂಥ ಜನ. ಬಸವಣ್ಣ ಮತ್ತು ಕುವೆಂಪು ಅವರ ಎಂಥ ವಿದ್ವಾಂಸರು ಇದ್ದಂಥ ನಾಡಿನಲ್ಲಿ ಅತಿ ಬುದ್ಧಿವಂತರು ಇರ್ತಕ್ಕಂಥವ್ರು ಮತ್ತು ನಮ್ಮ ಸಹಪಾಠಿಯಾಗಿರ್ತಕ್ಕಂಥ ನಾಲ್ಕೈದು ಜನ ಕೊಲೆ ಮಾಡಿದಂಥ ಈ ಸಂಘ ಪರಿವಾರ ದೇಶವನ್ನು ಹಾಳು ಮಾಡುವಂಥ ಇಂಥವ್ರು ನಾಶ ಮಾಡಬೇಕು. ಇದ್ರ ಜೊತೆಗೆ ಗಾಂಧಿ ತತ್ವವನ್ನು ಅಳವಡಿಸ್ಕೊಳ್ಳಿ ಮೋದಿಯವರೇ, ಗಾಂಧಿ ತತ್ವವನ್ನು ಅಳವಡಿಸುವ ದೇಶ ಕಟ್ಟೋ, ಬಿಟ್ಟಾಕು ನಿಂದು ಒಂದು ಒಂದು ಭಾಷೆ, ಬಿಟ್ಟಾಕು ನಿನ್ನ ಒಂದು ಚುನಾವಣೆ, ಬಿಟ್ಟಾಕು ಒಂದು ದೇಶ ಅನ್ನೋದು. ಇಲ್ಲಿ ಸರ್ವಧರ್ಮ ನಾವಿರೋದು, ನಮ್ಮದೇ ದೇಶ, ನಿಂದಲ್ಲ. ಕರ್ನಾಟಕದಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ಹೆಚ್ಚು ಅತಿ ಹೆಚ್ಚು ದೌರ್ಜನ್ಯಗಳು, ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ. ಇಲ್ಲಿ ಪಾಳೆಗಾರಿಕೆ ವ್ಯವಸ್ಥೆ ಇದೆ. ಆ ಪಾಳೆಗಾರಿಕೆ ವ್ಯವಸ್ಥೆ ಮುಂದುವರ್ಸಕ್ಕೆ ಅವಕಾಶ ಇಲ್ಲ. ಕಾನೂನು ಬಂದಿದೆ, ಸಂವಿಧಾನ ಇದೆ, ಕೋರ್ಟ್ ಇದೆ, ಪೊಲೀಸ್ ಇದೆ. ಇದರ ಅರಿವು ಕಾನೂನು ತಗೊಳ್ಳುವಂಥ ಆರೋಪಿಗಳಿಗೆ ಅದು ಗೊತ್ತಿಲ್ಲ. ಆರೋಪಿಗಳಿಗೆ ಕಾನೂನು ನೆರವು ಕೊಡಬೇಕು, ಅರಿವನ್ನು ಮೂಡಿಸ್ಬೇಕು. ಇಲ್ಲಿ ದ್ವೇಷ ಮುಖ್ಯ ಅಲ್ಲ, ಅದು ಆ ದೌರ್ಜನ್ಯಗಳೇನಿದಾವಲ್ಲ ರಾಜಕೀಯವಾಗಿಂದ ಕೂಡಿರ್ತೈತೆ, ವ್ಯವಹಾರಿಕೆಯಿಂದ ಕೂಡಿರ್ತೈತೆ ಮತ್ತು ಜಾತಿಯಿಂದ ಕೂಡಿರ್ತೈತೆ. ಅಸ್ಪೃಶ್ಯತೆ ಅನ್ನೋದೊಂದು ತಲೆ ಕುಟ್ಕೊಂಡಿರ್ತಲ್ಲ, ಸನಾತನ ಧರ್ಮದ ಮೌಢ್ಯತೆಯನ್ನು ಹುಟ್ಟಾಕಿದಂಥ ಈ ದೇಶದಲ್ಲಿ ಅದನ್ನು ಅಳವಡಿಸ್ಕೊಂಡು ಬಂದಿರತಕ್ಕಂಥ ಜಾತಿವಾದಿಗಳಿದಾರಲ್ಲ, ಅವರ ವಿರುದ್ಧ ಇದನ್ನು ಮುಂದಿನ ದಿನಗಳಲ್ಲಿ ಕೊಪ್ಪಳ ಜಿಲ್ಲೆ ಪೈಲಟ್ ಅಂತಾಗಿದೆ, ಅದನ್ನು ತೊಲಗಿಸ್ತೀವಿ, ಸೌಹಾರ್ದತನ ಮೂಡಿಸ್ತೀವಿ ಕೊಪ್ಪಳ ಜಿಲ್ಲೆಯಲ್ಲಿ ಮತ್ತು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ. ಇದು ನಾವೆಲ್ಲ ಒಂದು ಅನ್ನೋದಕ್ಕೆ ತಲೆ ನಿಮ್ಮಲ್ಲಿರಲಿ, ನಾವು ಮನುಷ್ಯರೇ ಅನ್ನೋದು ನಾವು ಪ್ರೂವ್ ಮಾಡಿಸ್ಬೇಕಾಗಿದೆ, ಸೌಹಾರ್ದತೆ ಮೂಡಿಸ್ಬೇಕಾಗಿದೆ, ಸ್ನೇಹ ಬೆಳೆಸಬೇಕಾಗಿದೆ, ಅಸ್ಪೃಶ್ಯತೆ ವಿರುದ್ಧ ಮುಕ್ತಿಗೊಳಿಸ್ಬೇಕಾಗಿದೆ, ಹೋರಾಟ ಮಾಡಬೇಕಾಗಿದೆ. ಮಹಾನ್ ವ್ಯಕ್ತಿ ಹುಟ್ಟಿದಂಥ ಈ ದೇಶದ ನೆಲ ಗಾಂಧೀಜಿಯವರ ಹುಟ್ಟುವಂಥ ಏನಿತ್ತಲ್ಲ, ಶಾಂತಿಯಿಂದ ಪಡೆದಂಥ ಅತಿ ಹೆಚ್ಚು ಸಾವಿರಾರು ಲಕ್ಷ ಕೋಟಿ ಜನಗಳಲ್ಲಿ ಸತ್ರು ಕೂಡ ಅದು ಬ್ರಿಟಿಷರು ಮಾಡ್ತಕ್ಕಂಥ ಕೃತ್ಯ. ಆದರೆ ಗಾಂಧೀಜಿಯವರು ಶಾಂತಿಯಿಂದ ಪಾಲನೆ ಮಾಡಿ ಸ್ವತಂತ್ರವನ್ನು ಗೆದ್ದು ನಮ್ಮ ಇಡೀ ದೇಶಕ್ಕೆ ಕೊಟ್ಟರು. ಇಲ್ಲಿ ಸೌಹಾರ್ದತೆ ಇರಬೇಕು, ಸ್ನೇಹ ಇರಬೇಕು, ಸೋದರತೆ ಇರಬೇಕು, ಮಾನವತೆ ಇರಬೇಕು, ಅಸ್ಪೃಶ್ಯತೆ ನಾಶ ಆಗಬೇಕು, ಎಲ್ಲ ರೀತಿ ಹೋರಾಟ ಮಾಡಿ ಇಡೀ ದಲಿತರನ್ನ ಹರಿ ಹರಿ ಅಂದ್ರೆ ಏನು ಕೃಷ್ಣ, ಅವರ ಮಕ್ಕಳು ಜನ, ಹರಿ ಜನ ಅಂತ ಇಟ್ಟಂಥ ವ್ಯಕ್ತಿ ಇಡೀ ದೇಶದಲ್ಲಿ ಸೋದರತ್ವ ಬೆಳೆಸಲಾರದಂಥ ಕೋಮುವಾದಿಗಳು ಇವತ್ತು ಹುಟ್ಟಾಕಿದ್ದಾರೆ. ಗೋಡ್ಸಂಥ ವ್ಯಕ್ತಿ ಕೊಲೆಗಾರನ ಇಟ್ಕೊಂಡು ಅಲ್ಲಲ್ಲಿ ಸರ್ಕಲ್ಗಳು, ಅಲ್ಲಲ್ಲಿ ವೃತ್ತಗಳು, ಅಲ್ಲಲ್ಲಿ ಅವ್ನ ಫೋಟೋ ಹಾಕಿ ಅವ್ನ ಜನ್ಮದಿನ ಅಂತ ಮಾತಾಡ ಇಂಥ ಕೊಲೆಗಡುಗರು ಮಾಡ್ತಾ ಇದಾರೆ. ಕೋಮುವಾದಿಗಳು ಸರ್ಕಾರ ಇರ್ತಕ್ಕಂಥ ಮೋದಿ ಏನದಾನಲ್ಲ, ಈ ದೇಶ ಕೊಳ್ಳೆ ಹೊಡೆಯುವಂಥ ಅಂಬಾನಿ ಗುಲಾಮ್ ಇರ್ತಕ್ಕಂಥ ಮೋದಿ ಅಂತ ವ್ಯಕ್ತಿ ಏನಿದಾನಲ್ಲ, ಇಡೀ ದೇಶದಲ್ಲಿ ನಮಗೆ ಇವನಂತ ಇದ್ದವನಿಗೆ ನಮಗೆ ನ್ಯಾಯ ಸಿಗೋದಿಲ್ಲ. ಅವನ ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಕೂಡ ಬಗ್ಗಿ ಬಿಡ್ತೀವಿ ನಾವು, ಬಿಡೋದಿಲ್ಲ. ಚುನಾವಣೆ ಸೋಲಿಸ್ತೀವಿ ಕೂಡ. ಅರವತ್ತು ಸಂಖ್ಯೆಗಳನ್ನು ಕಡಿಮೆ ಮಾಡಿದ್ವಿ ಪ್ರತಿನಿಧಿಗಳನ್ನ. ಮುಂದಿನ ಸರಿ ಅವ್ರನ್ನ ಸರ್ಕಾರ ಕಿತ್ತಾಕಂತ ಕೆಲಸ ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಸೌಹಾರ್ದತೆಯನ್ನು ಹುಟ್ಟುವಂತ ಹುಟ್ಟಾಕುವಂಥ ನಿರ್ಮಾಣವನ್ನ ಈ ದೇಶದ ಮತದಾರರು ಮಾಡ್ತೀವಿ ಮತ್ತು ಕೋಮುವಾದಿಗಳನ್ನ ಸೋಲಿಸುವಂತ ಕೆಲಸ ಕೂಡ ಮಾಡ್ತಾ ಇದೀವಿ. ಇವತ್ತು ಅವನಿಗೆ ನಿದ್ದೆ ಬರ್ತಾ ಇಲ್ಲ, ವಿರೋಧ ಪಕ್ಷ ಗಟ್ಟಿಯಾಗಿದೆ. ವಿರೋಧ ಪಕ್ಷ ಗಟ್ಟಿಯಾಗಿ ಇವತ್ತು ಅವ್ರನ್ನ ಪ್ರಶ್ನೆ ಮಾಡುವಂಥ ಜನ ಏನು ಹುಟ್ಟಿದ್ದಾರೆ ದೇಶದಲ್ಲಿ, ಮುಂದಿನ ದಿನಗಳಲ್ಲಿ ಕೋಮುವಾದಿತನ ತೊಲಗಿಸಲಿಕ್ಕೆ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ರಾಷ್ಟ್ರದಲ್ಲಿ ಒಂದು ಉತ್ಸಾಹ ಇರ್ತಕ್ಕಂಥ ಒಂದು ದೊಡ್ಡ ಟೀಮನ್ನು ಹುಟ್ಟಾಕಂಥ ಕೆಲಸ ನಾವು ಮಾಡ್ತೀವಿ. ಕೋಮುವಾದಿಗಳನ್ನು ಸದೆ ಬಡಿಯುವವರಿಗೆ ನಾವು ನಿರಂತರ ಹೋರಾಟ ಮಾಡ್ತಾ ಇದ್ದೀವಿ. ಕೋಮುವಾದಿಗಳಿಗೆ ಇವತ್ತು ಗಾಂಧಿ ಜಯಂತಿ ದಿನ ಅವರಿಗೆ ಧಿಕ್ಕಾರಕ್ಕೆ ಹೋಗ್ತೀವಿ, ಕೇಂದ್ರ ಸರ್ಕಾರ ಧಿಕ್ಕಾರಕ್ಕೆ ಹೋಗ್ತೀವಿ, ಕಾರ್ಪೊರೇಟ್ ಕಂಪನಿ ಗುಲಾಮಾಗಿರೋ ಅಂಬಾನಿ ಅದಾನಿ ಗುಲಾಮನಾಗಿರುವಂಥ ಮೋದಿಗೆ ಧಿಕ್ಕಾರಕ್ಕೆ ಹೋಗ್ತಿದ್ದೀವಿ. ಇಡೀ ಜಯಂತಿ ಇವತ್ತು ಉತ್ತಮ ದಿನವನ್ನು ನಾವು ಆಚರಣೆ ಮಾಡ್ತೀವಿ.
ಮಹಾತ್ಮ ಗಾಂಧಿಯವರು ನಮ್ಮ ಸ್ವತಂತ್ರ ಕೊಡುವಲ್ಲಿ ಮುಖ್ಯ ಪಾತ್ರ ವಹಿಸಿದ್ದಾರೆ. ಅದ್ರ ಜೊತೆಲಿ ಏನಂತಂದರೆ ಅವರು ಅಹಿಂಸೆ ಮಾರ್ಗದ ಮುಖಾಂತರ ನಮಗೆ ಸ್ವತಂತ್ರ ತಂದು ಕೊಡುವಲ್ಲಿ ನಮ್ಮ ನಮಗೂ ನಮ್ಮ ನಮ್ಮ ಇರ್ತಕ್ಕಂಥ ನಮ್ಮ ದೇಶದ ಟೋಟಲಿ ನೂರ ನಲವತ್ತು ಕೋಟಿ ಜನರಿಗೂ ಅವರ ಒಂದು ಮಾರ್ಗ ಸಿದ್ಧಾಂತ ತತ್ವಗಳು ಪಾಲನೆಯಲ್ಲಿದೆ. ಆದರೂ ಕೂಡ ಅವರು ಅವರು ಪಾಲಿಸಿಕೊಂಡು ಬಂದಂಥ ಒಂದು ಅಹಿಂಸಾ ಮಾರ್ಗವನ್ನು ತೊರೆದು ಈಗಿನ ಪರಿಸ್ಥಿತಿಯಲ್ಲಿ ಏನಂದರೆ ಅವೆಲ್ಲ ಮಾಯವಾಗಿ ಹೋಗಿ ಈಗ ಹಿಂಸಾ ಮಾರ್ಗವನ್ನು ತಾಳಿ ಎಲ್ಲಿ ನೋಡಿದ್ರು ದಂಗೆ, ಪ್ರಸ್ತಾಪಗಳು, ಜಾತಿ, ನಾವು ನೀವು ಎಂಬ ಮಧ್ಯದಲ್ಲಿ ಗುದ್ದಾಟ, ಜಗಳಗಳ ಮಧ್ಯದಲ್ಲಿ ನಾವು ಎದ್ದು ಕಾಣ್ತಾ ಇದ್ದೀವಿ. ಮಹಾತ್ಮ ಗಾಂಧೀಜಿಯವರು ಈಗ ಈ ಪ್ರಪಂಚದ ಒಂದು ನಾಯಕರಾಗಿದ್ದಿಲ್ಲ, ಒಂದು ಈ ದೇಶದ ಈ ದೇಶದ ಒಂದು ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಆಗಿದ್ದಿಲ್ಲ, ಹಾಗೂ ಒಂದು ಧರ್ಮದ ಧರ್ಮಾಧಿಕಾರಿಯೂ ಆಗಿದ್ದಿಲ್ಲ. ಆದರೂ ಕೂಡ ನಮಗೆ ದೇಶಕ್ಕೆ ಒಂದು ಮಹಾತ್ಮನಾಗಿ ಮಹಾತ್ಮನಾಗಿ ನಮಗೆ ನಮ್ಮ ದೇಶ ಕಂಡಂಥ ಒಂದು ಮಹಾನ್ ವ್ಯಕ್ತಿ ಮಹಾತ್ಮ ಗಾಂಧೀಜಿ. ಅಹಿಂಸೆ ಅಹಿಂಸೆ ಮಾರ್ಗ ತಂದು ಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರು ಈಗ ಹಿಂಸೆಯಿಂದ ನಾವು ಎಲ್ಲ ಕಡೆ ಓಡಾಟ ಬಡಾಟ ಮಾಡಿದ್ವಿ, ಅವೆಲ್ಲವನ್ನು ತೆಗೆದುಹಾಕಿ ನಾವು ಕೂಡ ಮಹಾತ್ಮ ಗಾಂಧಿ ತೋರಿಸ್ಕೊಟ್ಟ ಮಾರ್ಗದಲ್ಲಿ ಮತ್ತು ನಮ್ಮ ಹಿರಿಯರ ಮಾರ್ಗದಲ್ಲಿ ನಾವು ಎಲ್ಲ ನಡೆದರೆ ನಮ್ಮ ದೇಶ ನಮ್ಮ ದೇಶವು ಶಾಂತಿಯುತವಾಗಿ ಮತ್ತು ಟೋಟ್ಲಿ ಎಲ್ಲ ಜನಾಂಗ ಸಮಾಧಾನದಿಂದ ಸಹಬಾಳ್ವೆಯಿಂದ ಬಾಳಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ತೀವಿ. ಮಹಾತ್ಮ ಗಾಂಧಿಯವರು ಅಸ್ಪೃಶ್ಯತೆ ಬಗ್ಗೆ ಹೇಳಬೇಕಾದ್ರೆ ಮಹಾತ್ಮ ಗಾಂಧಿಯವರು ಅವರು ಹರಿಜನ ಹರಿಜನ ಪತ್ರಿಕೆ ಅಂತ ಅಂಥೇಳಿ ಒಂದು ಪತ್ರಿಕೆಯನ್ನು ಹರಿಜನರು ಅವರ ಪರವಾಗಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಅದು ಹರಿಜನವನ್ನು ಹರಿಜನದಿಂದ ದಲಿತ ಅಸ್ಪೃಶ್ಯತೆಯನ್ನು ಹೋಗಲಾಡಿಸೋ ಸಲುವಾಗಿ ಕೂಡ ಅನೇಕ ಹೋರಾಟಗಳನ್ನು ಮಾಡಿದ್ದಾರೆ ಅವರು. ಯಾಕಂದರೆ ಎಲ್ಲ ದೇಶದಲ್ಲಿರ್ತಕ್ಕಂಥ ಎಲ್ಲರೂ ಸಮಾನರಾಗಿ ಬದುಕಬೇಕೆಂಬ ಒಂದು ಆಸೆ ಕೂಡ ಅವರಲ್ಲಿ ಇತ್ತು. ಆದರೂ ಇಲ್ಲಿರ್ತಕ್ಕಂಥ ನಮ್ಮ ಸರ್ವಣಿಯವರು ಅದನ್ನು ಕೂಡ ವಿರೋಧ ವ್ಯಕ್ತಪಡಿಸಿ ಮಹಾತ್ಮ ಗಾಂಧಿ ವಿರುದ್ಧ ಕೂಡ ಅವರು ಹೋರಾಟ ಮಾಡಿದ್ದಾರೆ ಸರ್ವಣಿಯರು. ಆದರೆ ಮಹಾತ್ಮ ಗಾಂಧಿಯವರು ಅಸ್ಪೃಶ್ಯತೆಯನ್ನು ಹೋಗಲಾಡಿಸಿ ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರತಿ ಒಬ್ಬೊಬ್ಬರು ಸಮನಾಗಿ ಬದುಕಿ ಬಾಳ್ಬೇಕಂತ ಕೂಡ ಒಂದು ಆಸೆ ಅವರಲ್ಲಿ ಇತ್ತು.
ಕೇಳಿದರೆ ನಾನು ಸ್ಟಾರ್ಟ್ ಮಾಡ್ತೀನಿ, ಸಾರಿ. ನೀವು ಹೇಳಿದಾಗೆ ಗಾಂಧೀಜಿ ಕಂಡಂಥ ಕನಸು ಇವತ್ತು ನಾವು ನೋಡೋಕ್ಕಾಗ್ತಾ ಇಲ್ಲ, ಆ ಥರ ಒಂದು ಪರಿಸ್ಥಿತಿ ಇದೆ. ದೇಶದಲ್ಲಿ ಬಹಳಷ್ಟು ಏನಂತಾರೆ ಲಂಚ ಅವತಾರ ಇದೆ, ಆಮೇಲೆ ಭ್ರಷ್ಟಾಚಾರ ಇದೆ, ದೌರ್ಜನ್ಯಗಳು ನಡೀತಾ ಇದ್ದಾವೆ. ಇದನ್ನೆಲ್ಲ ನೋಡಿದರೆ ಈಗ ಗಾಂಧೀಜಿಯವರು ಬದುಕಿದ್ರೆ ಭಾರತವನ್ನು ಹೇಗೆ ನೋಡ್ತಿದ್ರು ಅನ್ನೋದು ಒಂದು ಬಹಳ ಯಕ್ಷ ಪ್ರಶ್ನೆಯಾಗಿ ನಮ್ಮಲ್ಲಿ ಕಾಣ್ತದೆ. ಮಹಾತ್ಮ ಗಾಂಧಿ ಅಂತ ಹೇಳಿದ್ರೆ ಭಾರತದ ಆತ್ಮ ಅಂತ ನಾವು ಪರಿಗಣಿಸ್ಬೇಕು. ಆ ಥರ ಒಂದು ಮಾರ್ಗದರ್ಶನವನ್ನ, ತತ್ವವನ್ನ, ಸಿದ್ಧಾಂತವನ್ನ ಕೊಟ್ಟೋದಂಥ ಗಾಂಧೀಜಿ ಕಂಡಂತಹ ಭಾರತ ದೇಶ ಇವತ್ತು ನಾವು ಕಾಣ್ತಾ ಇಲ್ಲ. ಬೇಸರದ ಒಂದು ಸಂಗತಿ ಇವತ್ತು ನಾವು ಭಾರತ ದೇಶದಲ್ಲಿ ಕಾಡ್ತಾ ಇದೆ. ದೇಶದಲ್ಲಿ ಇವತ್ತು ನಾವು ಏನ್ ನೋಡ್ತಾ ಇದ್ದೇವೆ, ಅಹಿಂಸೆಯನ್ನ ನೋಡ್ತಾ ಇದ್ದೇವೆ, ಅರಾಜಕತೆಯನ್ನ ನೋಡ್ತಾ ಇದ್ದೇವೆ, ಒಬ್ಬರ ಮೇಲೆ ಒಬ್ಬರನ್ನ ದಾಳಿ ಮಾಡ್ತಾ ಇದ್ರು ನೋಡ್ತಾ ಇದ್ದೇವೆ. ಗಾಂಧೀಜಿಯವರು ನಮ್ಮ ದೇಶವನ್ನ ಹೋರಾಟ ಮಾಡಿ ಸ್ವತಂತ್ರವನ್ನು ತಂದುಕೊಟ್ಟಂತಹ ಪರಿಸ್ಥಿತಿಯಲ್ಲಿ ಇವತ್ತು ಏನಾಗ್ತಾ ಇದೆ, ನಾವು ಮತ್ತೊಮ್ಮೆ ಗುಲಾಮರಾಗಿ ನಮ್ಮ ದೇಶದಲ್ಲಿ ಇರ್ತೀವೇನೋ ಅಂತ ಅನ್ಸುವಂತ ಒಂದು ಭಾವನೆ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ನೋಡಿದ್ರೆ ನಮಗೆ ಒಂದು ಸ್ವಲ್ಪ ಬೇಸರದ ಸಂಗತಿ. ಗಾಂಧೀಜಿಯವರ ತತ್ವವನ್ನ, ಮಾರ್ಗದರ್ಶನವನ್ನ ಏನ್ ಹಾಕೊಟ್ರು ಅದನ್ನ ನಾವು ಇವತ್ತು ದೇಶದಲ್ಲಿ ಕಾಣ್ತಾ ಇಲ್ಲ. ರಾಜಕಾರಣಿಗಳು ಕೂಡ ಅಷ್ಟೇ ಆಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಹೇಳುವ ಹಾಗೆ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಶ್ರೀಮಂತಿಕೆಗೆ ಬರಬಾರ್ದು, ಅವರು ಸಮಾಜ ಸೇವೆಗಾಗಿ ಬರಬೇಕು ಅನ್ನೋದು ಒಂದು ಹೇಳಿಕೆಯನ್ನು ಹೇಳ್ತಾರೆ. ಅದೇ ರೀತಿ ರಾಜಕಾರಣಿಗಳು ಇರಬೇಕಾಗಿತ್ತು. ಆದ್ರೆ ಇವತ್ತು ರಾಜಕಾರಣ ಅಂತ ಹೇಳಿದ್ರೆ ಅವರ ವೈಯಕ್ತಿಕ ಬೆಳವಣಿಗೆ, ಅವ್ರಿಗೋಸ್ಕರ ರಾಜಕೀಯ ಬರಬೇಕು ಅನ್ನೋ ಒಂದು ಮನೋಭಾವನೆಯನ್ನ ತೋರಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನೋಡಿದ್ರೆ ಸಂಪೂರ್ಣವಾಗಿ ಗಾಂಧಿ ಕಂಡಂತಹ ದೇಶ ಇವತ್ತು ಇಲ್ಲ ಅನ್ನೋದು ಸ್ವಲ್ಪ ಬೇಸರದ ಸಂಗತಿ ಅಂತ. ಏನಿದೆ ಅಂದ್ರೆ ಯುವ ಪೀಳಿಗೆ ಇವತ್ತು ಜಾಗೃತರಾಗಬೇಕು.
ಏನು ನಮ್ಮ ಮಹಾತ್ಮ ಗಾಂಧಿಯವರು ಹಾಕಿಕೊಟ್ಟಂಥ ಒಂದು ಸಂಸ್ಕಾರ ಇದೆ, ಮಾರ್ಗದರ್ಶನ ಇದೆ. ಅವರು ಏನು ಸತ್ಯಾಗ್ರಹ ಮಾಡಿದರು, ಅವ್ರು ಏನು ಇಡೀ ದೇಶ ಪರ್ಯಟನೆ ಮಾಡಿದರು, ಪಾದಯಾತ್ರೆ ಮಾಡಿದರು, ಪಾದಯಾತ್ರೆ ಮುಖಾಂತರ ಅಹಿಂಸೆಯನ್ನು ಹೇಗೆ ಹೇಳ್ಕೊಟ್ರು ಅವರು, ಅದನ್ನು ನಾವು ಖಂಡಿತ ನಾವು ಯುವ ಜನತೆಗೆ ಸಾರಬೇಕು. ಅದನ್ನು ನಮ್ಮ ಯುವ ಜನರಿಗೆ ಮೈಗೂಡಿಸ್ಕೊಳ್ಳೋಕ್ಕೆ ಸಲಹೆಗಳನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ, ಸಂಘ ಸಂಸ್ಥೆಗಳು, ಹಲವಾರು ಎಲ್ಲರೂ ಸಾರ್ವಜನಿಕರು ಕೈಗೂಡಿಸಿದಾಗ ಖಂಡಿತ ಒಂದಿಷ್ಟು ನಾವು ಗಾಂಧೀಜಿಯನ್ನ ನಾವು ಮತ್ತೆ ದೇಶದಲ್ಲಿ ಕಾಣಕ್ಕೆ ಸಾಧ್ಯತೆ ಇದೆ. ಖಂಡಿತವಾಗ್ಲೂ ನಾವು ಅಹಿಂಸೆಯನ್ನು ಪಾಲನೆ ಮಾಡಬೇಕು, ಭ್ರಷ್ಟಾಚಾರವನ್ನು ತಡಿಬೇಕು, ಎಲ್ಲರಲ್ಲಿ ಸಮಾನತೆಯನ್ನು ಕಾಣಬೇಕು, ಶಿಕ್ಷಣವನ್ನು ಪಡಿಬೇಕು, ಜಾತಿ ಭೇದವನ್ನು ತೆಗೆದು ಹಾಕಬೇಕು, ಮಹಿಳೆಯರಿಗೆ ಸಮಾನ ಅವಕಾಶಗಳನ್ನು ಕೊಡಬೇಕು. ಗಾಂಧೀಜಿಯವರು ಒಂದು ಮಾತು ಹೇಳ್ತಿದ್ರು, ಏನಂತ ಹೇಳಿದ್ರೆ, ರಾತ್ರಿ ಹನ್ನೆರಡು ಗಂಟೆಗೆ ಯಾವೊಬ್ಬ ಮಹಿಳೆ ಸ್ವತಂತ್ರವಾಗಿ ಒಬ್ಬಳೇ ಓಡಾಡ್ತಾಳೆ, ಆವಾಗ ನಮಗೆ ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳ್ತಾಳೆ. ಆದರೆ ಇವತ್ತು ಹಗಲೊತ್ತಿನಲ್ಲೇ ಒಬ್ಬ ಮಹಿಳೆ ಒಬ್ಬಳೇ ಅಡ್ಡಾಡುವಂತಹ ಪರಿಸ್ಥಿತಿ ಇಲ್ಲ. ಒಬ್ಬ ಮಗಳನ್ನು ನಾವು ಹೊರಗಡೆ ಬೇರೆ ಊರಿಗೆ ಓದೋಕ್ಕೆ ಕಳಿಸ್ಬೇಕು ಅಥವಾ ಇನ್ನೊಂದು ಯಾವುದೋ ಉದ್ಯೋಗಕ್ಕೆ ಕಳಿಸ್ಬೇಕು ಅಂತ ಹೇಳಿದ್ರೆ ತಂದೆ ತಾಯಿ ತುಂಬ ಆತಂಕಕ್ಕೆ ಒಳಗಾಗುವಂಥ ಒಂದು ಪರಿಸ್ಥಿತಿ ಇದೆ. ಅದು ಇವತ್ತಿನ ದುರಂತ ಅಂತ ಹೇಳಬೇಕು. ಹಾಗಾಗಿ ಅದನ್ನು ನಾವು ಇವತ್ತು ಮ ಯುವ ಜನರಲ್ಲಿ ಕಾಣಬೇಕಾಗಿದೆ, ಆ ಒಂದು ಅವೇರ್ನೆಸ್ ಬರಬೇಕಾಗಿದೆ. ಇದನ್ನು ಎಲ್ಲರೂ ಒಟ್ಟಾಗಿ, ಕೇವಲ ಸರ್ಕಾರ, ಕೇವಲ ಕಂಗ ಸಂಘ ಸಂಸ್ಥೆಗಳಷ್ಟೇ ಅಲ್ಲ, ತಂದೆ ತಾಯಿಗಳಾಗಲಿ, ಸಾರ್ವಜನಿಕರಾಗಲಿ, ಸಂಘ ಸಂಸ್ಥೆಗಳು ಎಲ್ಲರೂ ಒಟ್ಟಾಗಿ ಸೇರಿ ಮಾಡುವಂಥ ಒಂದು ಪ್ರಕ್ರಿಯೆ ಇದು. ಒಬ್ಬರಿಂದನೇ ಆಗಲ್ಲ. ನಾನು ಗಾಂಧಿ ತತ್ವವನ್ನು ಪಾಲನೆ ಮಾಡ್ತೀನಿ ಅಂತ ಹೇಳಿದ್ರೆ ನಾನು ಒಬ್ಬಳೇ ಹೇಳ್ತಾ ಹೋಗೋದಲ್ಲ, ಇಡೀ ಸಮಾಜ ಇದಕ್ಕೆ ಕೈಗೂಡಬೇಕು. ಗಾಂಧೀಜಿಯವರು ಹೇಳಿದರು ಸ್ವಚ್ಛತೆ ನಮ್ಮ ದೇಶದ ಪ್ರಮುಖವಾಗಿ ನಮ್ಮ ಒಂದು ಕರ್ತವ್ಯ ಆಗಿರಬೇಕು ಅಂತೇಳಿ. ಯಾರು ತಮ್ಮ ಮನೆಯ ಶೌಚಾಲಯವನ್ನು ಸ್ವಚ್ಛ ಇಟ್ಕೊಳ್ತಾರೆ, ಅದೇ ರೀತಿ ಅವರ ಮನಸ್ಸು ಕೂಡ ಸ್ವಚ್ಛವಾಗಿರ್ತದೆ, ಆ ಅದೇ ರೀತಿ ಅವರ ವಿಚಾರ ಆಲೋಚನೆಗಳು ಇರ್ತವೆ ಅನ್ನೋದನ್ನು ಅವ್ರು ಹೇಳಿದ್ದಾರೆ. ಅದನ್ನು ಮಾಡಬೇಕು ಅನ್ನೋದು ನನ್ನ ವಾದ. ನಮ್ಮ ಜಿಲ್ಲೆಯಲ್ಲೆಲ್ಲ ಇಡೀ ರಾಜ್ಯಾದ್ಯಂತ ಈ ಥರ ಒಂದು ಅಸ್ಪೃಶ್ಯತೆಯನ್ನು ನಾವು ಪದೇ ಪದೇ ಹೆಚ್ಚಾಗಿ ಕಾಣ್ತಾ ಇದ್ದೇವೆ. ಇದಕ್ಕೆ ಕಾರಣ ಯಾರೋ ಒಬ್ಬರನ್ನ ಹೊಣೆಗಾರಿಕೆಯಾಗಿ ಮಾಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದರೆ ಇದು ಯಾರೋ ಒಬ್ಬ ಹಿತಾಸಕ್ತಿಯಿಂದ ಮಾಡುವಂಥ ಒಂದು ಕೃತ್ಯ ಆಗಿರ್ತದೆ. ಅದನ್ನು ಇಡೀ ಸಮಾಜದಲ್ಲಿರುವಂಥ ವಿಚಾರವಂತರು, ವೈಚಾರಿಕವಂತರು ಅವರೆಲ್ಲರೂ ಇದನ್ನು ಏನಂತಾರೆ ಜಾಗೃತ ಮಾಡುವಂಥ ಕೆಲಸ ಆಗಬೇಕಾಗಿದೆ. ಇದು ನಡಿಬಾರ್ದು. ಈ ಜಾತಿ ಅಥವಾ ದೌರ್ಜನ್ಯ ಇವೇನು ಸಮಸ್ಯೆಗಳಾಗ್ತಾ ಇದ್ದಾವೆ, ಇದೆಲ್ಲ ಆಗಬಾರ್ದು ಅನ್ನೋದೇ ನಮ್ಮ ವಾದ.